ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಮತ್ತೊಂದಿಷ್ಟು ಚಿನ್ನದ ಹಾಗೆ ಕಾಣುವಂಥ 1 ಗ್ರಾಮ್ ಗೋಲ್ಡ್ ಹಾಗೆ ಪಂಚಲೋಹದ ಆಭರಣಗಳನ್ನು ನೋಡ್ಕೊಂಬರೋಣ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ, ಅವರೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಇದು 2 gram gold short necklace ನೋಡಿ, ಎಷ್ಟು ಮುದ್ದಾಗಿದೆ ನೋಡ್ಬೋದು. ಅದಕ್ಕೆ ಮುದ್ದಾಗಿರುವಂಥ ಪದಕ ಕೊಟ್ಟಿದ್ದಾರೆ ನೋಡಿ. ಅದು ಸಡನ್ನಾಗಿ ನೋಡಿದರೆ ಲೋಟಸ್ ಡಿಸೈನ್ ಥರ ಕಾಣಿಸುತ್ತೆ. ಇದೆಲ್ಲವೂ ಕೂಡ ಹ್ಯಾಂಡ್ಮೇಡ್ ಆಗಿರುತ್ತೆ. ಕೈಯಿಂದನೇ ಸ್ಟೋನು ಮತ್ತು ಮುತ್ತುಗಳನ್ನು ಕುಡಿಸಿದ್ದಾರೆ ನೋಡಿ. ಸೈಡಲ್ಲಿ ಪಟ್ಟಿ ಚೈನ್ ಕೂಡ ಕೊಟ್ಟಿರುತ್ತೆ. ಪಟ್ಟಿ ಚೈನ್ ಕ್ವಾಲಿಟಿ ಅಂತೂ ಮಸ್ತ್ ಅಂದ್ರೆ ಮಸ್ತ್ ಇರುತ್ತೆ. ಅದಕ್ಕೆ ಮುದ್ದಾಗಿರುವಂಥ ಕಿವಿ ಓಲೆಗಳು ಕೂಡ ಬಂದಿದೆ. ಮಧ್ಯದಲ್ಲಿ ಪಿಂಕ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ ನೋಡಿ. ಅದೇ ರೀತಿ ಕಿವಿ ಓಲೆಗೂ ಕೂಡ ಮಧ್ಯದಲ್ಲಿ ಪಿಂಕ್ ಕಲರ್ ಸ್ಟೋನನ್ನು ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಇದಕ್ಕೆ ಹಿಂದೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ಇದಕ್ಕೆ 2 ವರ್ಷ ವ್ಯಾರಂಟಿ ಕೊಡ್ತೀವಿ. ಸೋಪ್ ಪೌಡ್ರ್ ಮತ್ತು ಪರ್ಫ್ಯೂಮು ಬಿಸಿನೀರಿಗೆ ಹಾಕೋಂಗಿಲ್ಲ ರೀ. ಇದ್ರ ಬೆಲೆ ₹350 ಆಗುತ್ತೆ. ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ಇಷ್ಟ ಆದರೆ ಬೇಗನೆ ಆರ್ಡ್ರ್ ಮಾಡಿ, ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. Next design 3 gram gold polish ಲಾಂಗ್ ನೆಕ್ಲೇಸ್ ನೋಡಿ, ಹೊಸ ಡಿಸೈನಲ್ಲಿ ಬಂದಿದೆ. ನಾನು ನಿಧಾನವಾಗಿ ನಿಮಗೆ ತೋರಿಸ್ತಾ ಹೋಗ್ತೀನಿ. ಪದಕ ನೋಡ್ಬೋದು, ಎರಡು ಆ ಕಡೆ ಈ ಕಡೆ ಪಿಕಾಕ್ ಡಿಸೈನ್ ಕೊಟ್ಟರೆ ಮಧ್ಯದಲ್ಲಿ ಒಂದು ಮೆರೂನ್ ಕಲರ್ ಕುಂದನ್ ಸ್ಟೋನನ್ನು ಬಳಸಿದ್ದಾರೆ, ದಪ್ಪದಾಗಿರುವಂಥದ್ದು. ಇನ್ನು ಸೈಡಲ್ಲಿ ಏನು ಬಳಸಿದ್ದಾರೆ ನೋಡಿ, ಅವೆಲ್ಲವೂ ಕೂಡ ಕುಂದನ್ ಸ್ಟೋನ್ಗಳೇ ಆಗಿರುತ್ತೆ. ಚಿನ್ನಕ್ಕೆ ಯೂಸ್ ಮಾಡುವಂಥ ಸ್ಟೋನ್ಗಳನ್ನೇ ಕೊಟ್ಟಿರುತ್ತೆ. ಪದಕಕ್ಕೆ ಕೆಳಗಡೆ ಮೆರೂನ್ ಕಲರ್ ಕ್ರಿಸ್ಟಲ್ ಬೀಡ್ಸು ಮತ್ತು ಗ್ರೀನ್ ಕಲರ್ ಕ್ರಿಸ್ಟಲ್ ಬೀಡ್ಸ್ ಕೊಟ್ಟಿದ್ದಾರೆ. ಫಿನಿಶಿಂಗ್ ಅಂತೂ ತುಂಬ ಚೆನ್ನಾಗಿದೆ. ಇದಕ್ಕೆ 5 ವರ್ಷ ವ್ಯಾರಂಟಿ ಕೊಡ್ತೀವಿ. ಇದೆಲ್ಲವೂ ಕೂಡ ಫಸ್ಟ್ ಕ್ವಾಲಿಟಿ ಆಗಿರುತ್ತೆ. ಇದ್ರ ಬೆಲೆ ₹2,699 ಆಗುತ್ತೆ. ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಡ್ಯಾಮೇಜ್ ಆದರೆ ವ್ಯಾರಂಟಿ ಇರೋದಿಲ್ಲ ರೀ. ಕಲರಿಗೆ ಮಾತ್ರ ನಾವು ವ್ಯಾರಂಟಿ ಕೊಡ್ತೀವಿ. ಅದು ಕೂಡ ಸೋಪ್ ವಾಟ್ರ್ ಮತ್ತು ಪರ್ಫ್ಯೂಮ್ ಬಿಸಿನೀರಿಗೆ ಹಾಕಬಾರ್ದು. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ 3 ಗ್ರಾಮ್ ಗೋಲ್ಡ್ ಪಾಲಿಶ್ ಇರುವಂಥ ಎಕ್ಸ್ಟ್ರಾ ಚೈನ್ ಕೂಡ ಕೊಟ್ಟಿರ್ತೀವಿ. ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟು ಹಾಕ್ಕೋಬೋದು. Next design real gold polish ಕೊಟ್ಟಿರುವಂಥ ಒಂದು ಶಾರ್ಟ್ ನೆಕ್ಲೆಸ್ ನೋಡಿ, ತುಂಬ ಮುದ್ದಾಗಿದೆ. ಇದನ್ನು ಶಾಪ್ ಒಳಗಡೆ ತೋರಿಸ್ತಾ ಇಲ್ಲ, ಆಚೆ ಸೂರ್ಯನ ಬೆಳಕಿಗೆ ತೋರಿಸ್ತಾ ಇರೋದು. ನೋಡಿ, ಯಾವ ರೀತಿ ಹೊಳಿತಾ ಇದೆ ಅಂತ ಹೇಳ್ಬಿಟ್ಟು ಚಿನ್ನದ ಥರನೇ ಕಾಣಿಸ್ತಾ ಇದೆ. ಮೇಲೆ ಒಂದು ಚಿಕ್ಕದಾಗಿರುವಂಥ ಪದಕ ಕೊಟ್ಟರೆ, ಕೆಳಗಡೆ ಪಿಕಾಕ್ ಇರುವಂಥ ಪದಕ ಕೊಟ್ಟು, ಕೆಳಗಡೆ ಕ್ರೀಮ್ ಕಲರ್ ಇರುವಂಥ ಪರ್ಲ್ ಕೂಡ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಡಿಸೈನು. ನೋಡ್ಬೋದು ಯಾವ ರೀತಿ ಇದೆ ಸ್ಟೋನ್ ಫಿನಿಶಿಂಗ್ ಅಂತ ಹೇಳ್ಬಿಟ್ಟು. ಇದಕ್ಕೆ ಪಟ್ಟಿ ಚೈನ್ ಕೂಡ ಕೊಟ್ಟಿರುತ್ತೆ. ತುಂಬ ಮುದ್ದಾಗಿದೆ. ಹಳಗಳು ನೋಡಿ ಅಲ್ಲಿ ಯಾವ ರೀತಿ ಇದೆ ಫಿನಿಶಿಂಗ್ ಅಂತ ಹೇಳ್ಬಿಟ್ಟು. ಇದಕ್ಕೆ ಲೈಫ್ ಲಾಂಗ್ ವ್ಯಾರಂಟಿ ಕೊಡ್ತೀವಿ ನಾವು. ಅಂದರೆ ನೀವು ಸೋಪ್ ಪೌಡ್ರು ಮತ್ತು ಪರ್ಫ್ಯೂಮು ಬಿಸಿನೀರಿಗೆ ಹಾಕಬಾರ್ದು ರೀ. ಅಂದರೆ ಲೈಫ್ ಲಾಂಗ್ವರೆಗೂ ಬರುತ್ತೆ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ದಾರ ಕೂಡ ಕೊಟ್ಟಿರ್ತೀವಿ. ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟು ಹಾಕ್ಕೋಬೋದು. ಇದ್ರ ಬೆಲೆ ₹499 ಆಗುತ್ತೆ. ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಷ್ಟ ಆದರೆ ಬೇಗನೆ ಆರ್ಡ್ರ್ ಮಾಡಿ, ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. Next design 2 gram gold jhumka. ಇದು ಪಲ್ಲಕ್ಕಿ ಡಿಸೈನಲ್ಲಿ ಬಂದಿದೆ ನೋಡಿ. ಮೇಲೆ ಲಕ್ಷ್ಮಿ ಅಮ್ಮನವ್ರ ಡಿಸೈನ್ ಕೊಟ್ಟು ಟ್ರಯಾಂಗಲ್ ಆಕಾರದಲ್ಲಿ 3 ಸ್ಟೋನನ್ನು ಬಳಸಿದ್ದಾರೆ. ನಂತರ ಕೆಳಗಡೆ ನೋಡ್ಬೋದು ಅಂಬ್ರೆಲಾ ಡಿಸೈನ್ ಬಂದಿದೆ. ಆನಂತರ ಅದ್ರ ಮಧ್ಯದಲ್ಲಿ ಒಂದು ಸ್ಟೋನನ್ನು ಬಳಸಿದ್ದಾರೆ. ಅಂದರೆ ಲೈಟ್ ಗ್ರೀನ್ ಕಲರ್ ಬಳಸಿ ಕೆಳಗಡೆ ಜುಮ್ಕಾ ಕೊಟ್ಟಿದ್ದಾರೆ. ಅದ್ರ ಸುತ್ತಲೂ ವೈಟ್ ಕಲರ್ ಸ್ಟೋನು, ಕೆಳಗಡೆ ಕ್ರೀಮ್ ಕಲರ್ ಪರ್ಲ್ ಕೊಟ್ಟಿದ್ದಾರೆ. ಇದರಲ್ಲಿ 2 ಕಲರ್ ಬರುತ್ತೆ, ಡಿಸೈನ್ ಒಂದೇ ಆಗಿರುತ್ತೆ. ಒಂದು ಲೈಟ್ ಗ್ರೀನ್ ಇದೆ, ಇನ್ನೊಂದು ಲೈಟ್ ಪಿಂಕ್ ಇದೆ. 2 ಕಲರ್ ಸಿಗುತ್ತೆ. ಇದರಲ್ಲಿ ಯಾವ್ದು ಬೇಕೋ ಅದನ್ನು ತೊಗೋಬೋದು. ಇಲ್ಲಿ ಹಾಕಿಬಿಟ್ಟು ತೋರಿಸ್ತೀವಿ ನೋಡಿ, ನಿಮಗೂ ಕೂಡ ಗೊತ್ತಾಗಲಿ ಅಂತ. ನೋಡಿ ಈ ಥರ ಇರುತ್ತೆ, ಹೆಂಗೆ ಬಳಕ್ತಾ ಇದೆ ನೋಡ್ಬೋದು. ತುಂಬ ಚೆನ್ನಾಗಿದೆ ಡಿಸೈನು. ಇದಕ್ಕೆ 2 ವರ್ಷ ವ್ಯಾರಂಟಿ ಇರುತ್ತೆ. ಇದ್ರ ಬೆಲೆ 350 ರೂಪಾಯಿ ಆಗುತ್ತೆ. ಇದರಲ್ಲಿ ಯಾವ್ದು ಇಷ್ಟ ಆಗುತ್ತೆ ಅದಕ್ಕೆ ಮಾರ್ಕ್ ಮಾಡಿಬಿಟ್ಟು ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ಕಳಿಸ್ಬಿಟ್ಟು ಆರ್ಡ್ರ್ ಮಾಡಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ಇದಕ್ಕೆ ಹಿಂದೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ನೆಕ್ಸ್ಟು ಡಿಸೈನು ಸ್ಟೋನ್ ಕಿವಿಯೋಲೆಗಳು. ಡಿಸೈನ್ ಒಂದೇ ಆಗಿರುತ್ತೆ, ಒಂದು ಪಿಂಕ್ ಇದೆ, ಇನ್ನೊಂದು ಗ್ರೀನ್ ಕಲರಲ್ಲಿ ಬಂದಿದೆ. ಇದೆಲ್ಲವೂ ಕೂಡ ಏಡಿ ಸ್ಟೋನ್ಗಳೇ ಆಗಿರುತ್ತೆ ನೋಡಿ. ಅಂದರೆ ಕಪ್ಪಗಾಗೋದು ಮತ್ತು ಬೀಳೋದೆಲ್ಲ ಆಗೋದಿಲ್ಲ. ತುಂಬ ಚೆನ್ನಾಗಿದೆ ಫಿನಿಶಿಂಗ್ ಮಾತ್ರ. ಇದಕ್ಕೆ ಹಿಂದೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ಇದರಲ್ಲಿ ಎರಡರಲ್ಲಿ ಯಾವುದೇ ಒಂದು ಜೊತೆ ತೊಗೊಂಡ್ರು ಕೂಡ ಇದ್ರ ಬೆಲೆ 250 ರೂಪಾಯಿ ಆಗುತ್ತೆ. ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಕೇಳೋಕ್ಕೆ ಹೋಗಬೇಡಿ. ಹಾಗೆ ನೀವು ವಾಟ್ಸಪ್ಪಲ್ಲಿ ಮಾತ್ರ ಕಾಂಟ್ಯಾಕ್ಟ್ ಮಾಡಿ, ಕಾಲ್ ಅದು ಮಾಡಿದರೆ ಪಿಕ್ ಮಾಡೋದಿಲ್ಲ. ನೆಕ್ಸ್ಟು ಡಿಸೈನು ಕೆಂಪು ಜ್ಯುವೆಲರಿ. ಇದು ರಿಯಲ್ ಗೋಲ್ಡ್ ಪಾಲಿಶ್ ಕೊಟ್ಟಿರುತ್ತೆ. ಕೆಂಪು ಜ್ಯುವೆಲರಿ ಅಂದರೆ ತೊಗೊಂಡವ್ರಿಗೆ ಗೊತ್ತಿರುತ್ತೆ. ಇವಾಗ ಶಾಪ್ ಒಳಗಡೆ ತೋರಿಸ್ತಾ ಇದ್ದೀನಿ ನೋಡಿ. ನಂತರ ಇಲ್ಲಿ ಆಚೆ ಸೂರ್ಯನ ಬೆಳಕಿಗೆ ತೋರಿಸ್ತಾ ಇದ್ದೀನಿ. ಸೂರ್ಯನ ಬೆಳಕಿಗೆ ನೋಡ್ಬೋದು ಯಾವ ರೀತಿ ಹೊಳಿತಾ ಇದೆ ಅಂತ ಹೇಳ್ಬಿಟ್ಟು ದಿಟ್ಟು ಚಿನ್ನದ ಥರನೇ ಕಾಣಿಸ್ತಾ ಇದೆ. ಪದಕದಲ್ಲಿ ಅರ್ಧ ಚಂದ್ರನ ಥರ ಡಿಸೈನ್ ಕೊಟ್ಟು ಮೇಲೆ 2 ಗುಂಡುಗಳನ್ನು ಕೊಟ್ಟಿದ್ದಾರೆ. ಅದಕ್ಕೆ ಸ್ಟೋನ್ ಕೂಡ ಬಾಸಿದ್ದಾರೆ. ಅದಕ್ಕೆ ಮುದ್ದಾಗಿರುವಂಥ ಜುಮ್ಕವು ಕೂಡ ಬಂದಿದೆ ನೋಡ್ಬೋದು. ಎಷ್ಟು ಚೆನ್ನಾಗಿದೆ ಫಿನಿಶಿಂಗ್ ಅಂತ ಹೇಳ್ಬಿಟ್ಟು ಮಸ್ತ್ ಅಂದ್ರೆ ಮಸ್ತ್ ಇದೆ. ಇನ್ನು ಪದಕದಲ್ಲೂ ಕೂಡ ದ್ರಾಕ್ಷಿ ಗೊಂಚಲ ಥರ ಮುತ್ತು ಮತ್ತು ಗ್ರೀನ್ ಕಲರ್ ಕ್ರಿಸ್ಟಲ್ ಬೀಡ್ಸ್ ಕೊಟ್ಟರೆ ಇಲ್ಲಿ ಜುಮುಕದಲ್ಲೂ ಕೂಡ ಅದೇ ಥರ ಕೊಟ್ಟಿದ್ದಾರೆ ನೋಡಿ. ತುಂಬ ಚೆನ್ನಾಗಿದೆ ಫಿನಿಶಿಂಗ್ ಮಾತ್ರ. ಇದ್ರ ಬೆಲೆ 1000 ರೂಪಾಯಿ ಆಗುತ್ತೆ. ಇದಕ್ಕೂ ಕೂಡ 5 ವರ್ಷ ವ್ಯಾರಂಟಿ ಕೊಡ್ತೀವಿ. ಸೋಪ್ ಪೌಡ್ರು ಮತ್ತು ಪರ್ಫ್ಯೂಮು ಬಿಸಿನೀರಿಗೆ ಹಾಕಕ್ಕೆ ಹೋಗ್ಬಾರ್ದು ರೀ. ಇದು ತುಂಬ ಕಡಿಮೆ ಸ್ಟಾಕ್ ಇದೆ. ನಿಮಗೇನಾದರೂ ಇದು ಇಷ್ಟ ಆಯ್ತಂದರೆ ನೋಡಿದ ತಕ್ಷಣ ಆರ್ಡ್ರ್ ಮಾಡಿ. ನೆಕ್ಸ್ಟು ಡಿಸೈನು 2 ಗ್ರಾಮ್ ಗೋಲ್ಡ್ ಕಿವಿಯೋಲೆಗಳು ನೋಡಿ ಎಷ್ಟು ಮುದ್ದಾಗಿದೆ ನೋಡಿ. ನಾನಿಲ್ಲಿ 2 ಥರ ಡಿಸೈನ್ಗಳನ್ನು ತೋರಿಸ್ತಾ ಇದ್ದೀನಿ. ಇದನ್ನು ನಾವು 4 ಥರ ಹಾಕ್ಕೋಬೋದು ನೋಡಿ. ಕೆಳಗಡೆ ಇರುವಂಥ ಕಿವಿಯೋಲೆ ಮತ್ತು ಸೈಡಲ್ಲಿ ತಾಲೂಕು ಅಂತ ಕರಿತೀವಿ, ಅಲ್ಲಿ ಮೇಲೆ ಬುಗುಡಿ, ಇಲ್ಲಿ 3 ಆದರೆ ಮೂಗುತಿಗೂ ಕೂಡ ನೀವು ಹಾಕ್ಕೋಬೋದು ನೋಡಿ. ಇದು ಫ್ರೆಶಿಂಗ್ ಇರುತ್ತೆ, ಆರಾಮಾಗಿ ನೀವು ಫ್ರೆಶ್ ಮಾಡಿಬಿಟ್ಟು ಹಾಕ್ಕೋಬೋದು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡ್ಬೋದು, ತುಂಬ ಚೆನ್ನಾಗಿದೆ. ಸಿಂಪಲ್ಲಾಗಿ ಇವಾಗಂತೂ ಇದು ತುಂಬ ಟ್ರೆಂಡ್ ಆಗಿಬಿಟ್ಟಿದೆ. ಮೇಲೆ ಬುಗುಡಿಗೆ ಹಾಕ್ಕೊಳ್ಳೋದಂತೂ ತುಂಬ ಚೆನ್ನಾಗಿದೆ ನೋಡ್ಬೋದು ಫಿನಿಶಿಂಗು.
ಇದ್ರ ಬೆಲೆ 250 ಆಗುತ್ತೆ. ಹಾಗೆ ಇಲ್ಲಿ ಮೂಗುತಿಗೂ ಕೂಡ ಹಾಕಿಬಿಟ್ಟು ತೋರಿಸ್ತೀವಿ ನೋಡಿ, ಏನು ಮಸ್ತಾಗಿ ಕಾಣಿಸ್ತಾ ಇದೆ ನೋಡ್ಬೋದು. ಮಕ್ಕಳಿಗೆಲ್ಲ ಫಂಕ್ಷನ್ ಇರುತ್ತೆ ನೋಡಿ, ಅವ್ರಿಗೆ ಮೂಗು ಚುಚ್ಚಿರಲ್ಲ, ಅವ್ರಿಗೆ ಈ ಥರ ಹಾಕ್ಬೋದು. ತುಂಬ ಚೆನ್ನಾಗಿದೆ. ಇಷ್ಟ ಆದರೆ ಬೇಗನೆ ಆರ್ಡ್ರ್ ಮಾಡಿ, ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. Next design 2 gram gold short necklace ನೋಡಿ ಎಷ್ಟು ಮುದ್ದಾಗಿದೆ. ಲಕ್ಷ್ಮಿ ಅಮ್ಮನವರು ಡಿಸೈನನ್ನು ಕೊಟ್ಟಿದ್ದಾರೆ ಪದಕದಲ್ಲಿ. ಮೇಲೆ ಒಂದು ಗ್ರೀನ್ ಕಲರ್ ಸ್ಟೋನ್ ಕೊಟ್ಟರೆ ಕೆಳಗಡೆ ಲಕ್ಷ್ಮಿ ಅಮ್ಮನವ್ರ ಡಿಸೈನ್ ಕೊಟ್ಟು ಅದ್ರ ಕೆಳಗಡೆ ನೋಡ್ಬೋದು ರೌಂಡ್ ಆಕಾರದಲ್ಲಿ ಡಿಸೈನ್ ಕೊಟ್ಟು ಅಲ್ಲಿ ನೋಡ್ಬೋದು ಪಿಂಕ್ ಕಲರ್ ಸ್ಟೋನು ಮತ್ತು ಗ್ರೀನ್ ಕಲರ್ ಸ್ಟೋನನ್ನು ಬಳಸಿ ಕೆಳಗಡೆ ಕ್ರೀಮ್ ಕಲರ್ ಪರ್ಲ್ ಕೂಡ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಹಾಗೆ ಹಾಕ್ಕೊಂಡ್ರು ಕೂಡ ಅಷ್ಟೇ ಮುದ್ದಾಗಿ ಕೂಡ ಕಾಣಿಸ್ತೀರ. ಇದಕ್ಕೆ ತಕ್ಕನಂಗೆ ಇಲ್ಲಿ ಕಿವಿ ಓಲೆಗಳು ಕೂಡ ಬಂದಿದೆ. ಕಿವಿ ಓಲೆಗೆ ಮೇಲೆ ಬೆಂಡೋಲಿಲಿ ಪಿಂಕ್ ಕಲರ್ ಸ್ಟೋನನ್ನು ಕೊಟ್ಟಿರುತ್ತೆ. ನಾನು ನಿಮಗೆ ತೋರಿಸ್ತೀನಿ ನೋಡಿ. ಮೇಲೆ ಪಿಂಕ್ ಕಲರ್ ಸ್ಟೋನ್ ಕೊಟ್ಟು ಕೆಳಗಡೆ ಲಕ್ಷ್ಮಿ ಅಮ್ಮನವ್ರನ್ನ ಕೊಟ್ಟು ಅದ್ರ ಕೆಳಗಡೆ ನೋಡ್ಬೋದು ಒಂದೇ ಒಂದು ಗ್ರೀನ್ ಕಲರ್ ಸ್ಟೋನ್ ಕೊಟ್ಟು ಅದಕ್ಕೂ ಕೂಡ ಪರ್ಲ್ ಕೂಡ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಹಿಂದೆ ಇದಕ್ಕೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ಇದ್ರ ಬೆಲೆ 350 ರೂಪಾಯಿ ಆಗುತ್ತೆ. ಫ್ರೀ ಶಿಪ್ಪಿಂಗ್ ಇರುತ್ತೆ. ಇಷ್ಟ ಆದರೆ ಬೇಗನೆ ಆರ್ಡ್ರ್ ಮಾಡಿ. Next design 3 gram gold necklace ನೋಡಿ ಎಷ್ಟು ಮುದ್ದಾಗಿದೆ ನೋಡ್ಬೋದು. ಪಿಂಕ್ ಕಲರು ಗ್ರೀನ್ ಕಲರ್ ಸ್ಟೋನನ್ನು ಬಳಸಿದ್ದಾರೆ. ಹಾಗೆ ನೋಡ್ಬೋದು ಇಲ್ಲಿ ಮೇಲೆ ಒಂಥರ ಡಿಸೈನ್ ಕೊಟ್ಟರೆ ಕೆಳಗಡೆ ಒಂಥರ ಶಂಕು ಡಿಸೈನಲ್ಲಿ ಬಂದಿದೆ ನೋಡಿ, ಎಷ್ಟು ಮುದ್ದಾಗಿದೆ ಅಂತ ಹೇಳ್ಬಿಟ್ಟು. ಮಧ್ಯದಲ್ಲಿ ಗ್ರೀನ್ ಕಲರ್ ಸ್ಟೋನ್ ಕೊಟ್ಟು ಸುತ್ತಲೂ ಚಿಕ್ಕದಾಗಿರುವಂಥ ಪಿಂಕ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ. ಅದ್ರ ಸುತ್ತಲೂ ದಪ್ಪದಾಗಿರುವಂಥ ಸ್ಟೋನನ್ನು ಬಳಸಿ ಕೆಳಗಡೆ ಕ್ರೀಮ್ ಕಲರ್ ಪರ್ಲ್ ಕೂಡ ಕೊಟ್ಟಿದ್ದಾರೆ. ಸೈಡಲ್ಲಿ ಕೊಟ್ಟಿರುವಂಥ ಪಟ್ಟಿ ಚೈನ್ ಕೂಡ ನೋಡ್ಬೋದು. ಕ್ವಾಲಿಟಿ ಹೇಗಿದೆ ಹಾಗೆ ಡಿಸೈನ್ ಕೂಡ ನೋಡಿ, ನಿಧಾನವಾಗಿ ತೋರಿಸ್ತೀನಿ. ಹಾರ್ಟ್ ಡಿಸೈನಲ್ಲಿ ಬಂದಿದೆ. ಅದಕ್ಕೆ ಮುದ್ದಾಗಿರುವಂಥ ಕಿವಿಯೋಲೆಗಳು ಕೂಡ ಬಂದಿದೆ. ನೋಡ್ಬೋದು ಎಷ್ಟು ಮುದ್ದಾಗಿದೆ ಕಿವಿಯೋಲೆಗಳಂತ ಹೇಳ್ಬಿಟ್ಟು. ಮಧ್ಯದಲ್ಲಿ ಯಾವ ಥರ ಡಿಸೈನ್ ಇದೆ ನೋಡಿ, ಅದೇ ರೀತಿ ಕಿವಿಯೋಲೆಗಳನ್ನು ಕೂಡ ಕೊಟ್ಟಿರ್ತಾರೆ. ಕಿವಿಯೋಲೆಗೆ ಹಿಂದೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ಫಿನಿಶಿಂಗ್ ಅಂತೂ ಮಸ್ತ್ ಅಂದ್ರೆ ಮಸ್ತ್ ಇದೆ ನೋಡಿ. ನಾ ಹತ್ತಿರದಿಂದ ನಿಮಗೆ ಪದಕವನ್ನು ತೋರಿಸ್ತೀನಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಇದಕ್ಕೆ 5 ವರ್ಷ ವ್ಯಾರಂಟಿ ಕೊಡ್ತೀವಿ. ಇದ್ರ ಬೆಲೆ 900 ರೂಪಾಯಿ ಆಗುತ್ತೆ. ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. ಲೈಟಿನ ಬೆಳಕಿಗಂತೂ ಮಿರ ಮಿರ ಅಂತ ಮಿಂಚ್ತಾ ಇದೆ. ಇನ್ನೇನು ಮದುವೆಗಳೆಲ್ಲ ಬರ್ತಾ ಇದ್ದಾವೆ ನೋಡಿ. ನೀವು ಮದುವೆಗಳಲ್ಲಿ ಮುದ್ದಾಗಿ ಕಾಣಿಸ್ಬೇಕಂತಂದರೆ ಈ ಥರ ಆಭರಣಗಳನ್ನು ಬೇಗನೆ ತಗೊಳ್ಳಿ. ನೆಕ್ಸ್ಟು ಡಿಸೈನು 2 ಗ್ರಾಮ್ ಗೋಲ್ಡ್ ಗುಂಡಿನ ಹಾರ. ಇದಕ್ಕೆ ಮ್ಯಾಟ್ ಫಿನಿಶಿಂಗ್ ಕೊಟ್ಟಿರುತ್ತೆ ನೋಡಿ, ಎಷ್ಟು ಮುದ್ದಾಗಿದೆ ನೋಡ್ಬೋದು. ಮಧ್ಯದಲ್ಲಿ ಒಂದು ಸುಂದರವಾಗಿರುವಂಥ ಗುಂಡನ್ನು ಕೊಟ್ಟರೆ ಆ ಕಡೆ ಈ ಕಡೆ ಲೋಟಸ್ ಡಿಸೈನಲ್ಲಿ ಗುಂಡನ್ನು ಕೊಟ್ಟಿದ್ದಾರೆ. ಆನಂತರ ಚಕ್ರ ಕೊಟ್ಟಿದ್ದಾರೆ. ಆನಂತರ ಇನ್ನೊಂದು ಚಿಕ್ಕದಾಗಿರುವಂಥ ಲೋಟಸ್ ಡಿಸೈನ್ ಗುಂಡು ಕೊಟ್ಟು ನಂತರ 3 ಪ್ಲೇನ್ ಗುಂಡು, ಆ ನಂತರ ಡೈಮಂಡ್ ಆಕಾರದಲ್ಲಿ 3 ಗುಂಡನ್ನು ಕೊಟ್ಟಿದ್ದಾರೆ. ಅದ್ರ ಮಧ್ಯನೂ ಕೂಡ ಚಕ್ರ ಹಾಕ್ತಾ ಹೋಗಿದ್ದಾರೆ ನೋಡಿ.
ತುಂಬ ಚೆನ್ನಾಗಿದೆ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ಚೈನ್ ಕೂಡ ಕೊಟ್ಟಿರ್ತೀವಿ ನೋಡಿ. ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟು ಹಾಕ್ಕೋಬೋದು. ತುಂಬ ಚೆನ್ನಾಗಿದೆ. ಇದು ಮ್ಯಾಟ್ ಫಿನಿಶಿಂಗ್ ಆಗಿರುತ್ತೆ. ಇದಕ್ಕೆ 2 ವರ್ಷ ವ್ಯಾರಂಟಿ ಇರುತ್ತೆ. ಇದ್ರ ಬೆಲೆ 550 ರೂಪಾಯಿ ಆಗುತ್ತೆ. ಇಷ್ಟ ಆದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ನೀವು ಕಾಂಟ್ಯಾಕ್ಟ್ ಮಾಡಿ. ನೆಕ್ಸ್ಟು ಡಿಸೈನು 2 ಗ್ರಾಮ್ ಗೋಲ್ಡ್ ಜುಮ್ಕ. ಎಷ್ಟು ಮುದ್ದಾಗಿದೆ ಅಲ್ವಾ ಇದು ಡಿಸೈನು. ನಮ್ಮ ವಿಡಿಯೋದಲ್ಲಿ ಅಂತೂ ತುಂಬ ಜುಮ್ಕ ಕಲೆಕ್ಷನ್ಗಳಿದ್ದಾವೆ, ಒಂದಕ್ಕಿಂತ ಒಂದು ಸೂಪರ್ ಆಗಿದ್ದಾವೆ ನೋಡಿ. ಎಷ್ಟು ಚೆನ್ನಾಗಿದೆ ನೋಡ್ಬೋದು ಫಿನಿಶಿಂಗು. ಇದ್ರ ಬೆಲೆ ಯಾವುದೇ ಒಂದು ತೊಗೊಂಡ್ರು ಕೂಡ ಒಂದು ಜೊತೆಗೆ 250 ರೂಪಾಯಿ ಆಗುತ್ತೆ. Next design 1 gram gold short necklace ನೋಡಿ ಎಷ್ಟು ಮುದ್ದಾಗಿದೆ ನೋಡ್ಬೋದು. ಇದರಲ್ಲಿ ಕಲರ್ ಬಂದಿದೆ ನೋಡಿ ಪದಕದಲ್ಲಿ. ಲೈಟ್ ಗ್ರೀನ್ ಇದೆ, ರೆಡ್ ಇದೆ, ಮತ್ತು ವೈಟ್ ಇದೆ, ಪರ್ಪಲ್ ಇದೆ, ಪಿಂಕ್ ಇದೆ ಆ್ಯಂಡ್ ಗ್ರೀನ್ ಕಲರಲ್ಲಿದೆ. 6 ಥರ ಕಲರಲ್ಲಿ ಇದಾವೆ ನೋಡ್ಬೋದು. ಡಿಸೈನ್ ಒಂದೇ ಆಗಿರುತ್ತೆ. ಮೇಲೆ ಎಸ್ ಆಕಾರದಲ್ಲಿ ಸ್ಟೋನನ್ನು ಕೊಟ್ಟಿದ್ದಾರೆ. ಅದು ಪಿಕಾಕ್ ಥರನೂ ಕಾಣಿಸ್ತಾ ಇದೆ ಮತ್ತು ಎಸ್ ಥರನೂ ಕಾಣಿಸ್ತಾ ಇದೆ ನೋಡ್ಬೋದು. ತುಂಬ ಚೆನ್ನಾಗಿದೆ. ಇದು ಉದ್ದ 18ರಿಂದ 20 ಇಂಚ್ವರೆಗೂ ಬರುತ್ತೆ ನೋಡ್ಬೋದು. ಚೈನ್ ಕ್ವಾಲಿಟಿ ಹೇಗಿದೆ ಅಂತ ಹೇಳ್ಬಿಟ್ಟು ಚೈನ್ ಮಧ್ಯದಲ್ಲಿ ಒಂದೊಂದು ಗೋಲ್ಡ್ ಗುಂಡುಗಳನ್ನು ಕೂಡ ಕೊಟ್ಟಿದ್ದಾರೆ. ಫಿನಿಶಿಂಗು ಕೂಡ ತುಂಬ ಚೆನ್ನಾಗಿದೆ. ಇದಕ್ಕೂ ಕೂಡ 1 ವರ್ಷ ವ್ಯಾರಂಟಿ ಕೊಡ್ತೀವಿ. ಇನ್ನೇನು ಪದಕ ಮತ್ತು ಅಲ್ಲಿ ಕೆಳಗಡೆ ಕೊಟ್ಟಿರುವಂಥ ಸ್ಟೋನ್ಗಳೇನಿದಾವೆ ನೋಡಿ, ಇಲ್ಲಿ ಎಲ್ಲವೂ ಕೂಡ ಏಡಿ ಸ್ಟೋನ್ಗಳೇ ಆಗಿರುತ್ತೆ. ಇದರ ಬೆಲೆ 300 ರೂಪಾಯಿ ಆಗುತ್ತೆ. ಇಷ್ಟ ಆದರೆ ಯಾವ್ದು ಬೇಕು ನೋಡಿಬಿಟ್ಟು ಆರ್ಡ್ರ್ ಮಾಡಿ. Next design 2 gram gold short necklace ನೋಡಿ ಎಷ್ಟು ಮುದ್ದಾಗಿದೆ ನೋಡ್ಬೋದು. ಮೇಲೆ ಒಂದು 5 ಪದಕವನ್ನು ಕೊಟ್ಟು ಕೆಳಗಡೆ ಲಕ್ಷ್ಮೀ ಅಮ್ಮನವ್ರು ಇರುವಂಥ ಒಂದು ದೊಡ್ಡದಾಗಿರುವಂಥ ಪದಕವನ್ನು ಕೊಟ್ಟಿದ್ದಾರೆ ನೋಡಿ ಎಷ್ಟು ಚೆನ್ನಾಗಿದೆ. ಇನ್ನು ಮಧ್ಯದಲ್ಲಿ ಸ್ಟೋನ್ ಪದಕವನ್ನು ಕೊಟ್ಟಿದ್ದಾರೆ. ಅಂದರೆ ಗ್ರೀನ್ ಕಲರ್ ಸ್ಟೋನ್ ಇದೆ ಮಧ್ಯದಲ್ಲಿ, ಸುತ್ತಲೂ ವೈಟ್ ಕಲರ್ ಸ್ಟೋನ್ ಕೊಟ್ಟು ಆ ಕಡೆ ಈ ಕಡೆ ಲಕ್ಷ್ಮೀ ಅಮ್ಮನವ್ರ ಡಿಸೈನ್ ಕೊಟ್ಟು ನಂತರ ಮತ್ತೆ ಸ್ಟೋನ್ ಪದಕವನ್ನು ಕೊಟ್ಟಿದ್ದಾರೆ ಮೇಲೆ. ಅದ್ರ ಮಧ್ಯದಲ್ಲಿ ಪಿಂಕ್ ಕಲರ್ ಸ್ಟೋನನ್ನು ಬಾರಿಸಿದ್ದಾರೆ. ತುಂಬ ಚೆನ್ನಾಗಿ ಫಿನಿಶಿಂಗ್ ಇದೆ ನೋಡ್ಬೋದು. ದಿಟ್ಟು ಚಿನ್ನದ ಥರನೇ ಇದೆ. ಮೇಲೆ ಪಟ್ಟಿ ಚೈನ್ ಕೂಡ ಕೊಟ್ಟಿರುತ್ತೆ. ಇದನ್ನು ಚಿಕ್ಕವರು ಹಾಕೋಬೋದು, ದೊಡ್ಡವರು ಕೂಡ ಹಾಕೋಬೋದು. ಎಲ್ಲರಿಗೂ ಕೂಡ ಇದು ತುಂಬ ಮುದ್ದಾಗಿ ಕಾಣಿಸುತ್ತೆ. ಇದಕ್ಕೂ ಕೂಡ 2 ವರ್ಷ ವ್ಯಾರಂಟಿ ಕೊಡ್ತೀವಿ. ಇದ್ರ ಬೆಲೆ 299 ರೂಪಾಯಿ ಆಗುತ್ತೆ. ಬರೀ 299 ರುಪೀಸ್ಗೆ ಕೊಡ್ತಾ ಇದ್ದೀವಿ. ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. ನೋಡೋಕ್ಕೂ ಕೂಡ ಅಷ್ಟೇ ಸುಂದರವಾಗಿದೆ. ಖಾಲಿ ಆಗುವಷ್ಟರಲ್ಲೇ ನಿಮ್ಗೇನಾದರೂ ಇಷ್ಟ ಆದರೆ ಬೇಗನೆ ಸ್ಕ್ರೀನ್ಶಾಟ್ ಹೊಡೆದು ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಕಳಿಸಿ ಆರ್ಡ್ರ್ ಮಾಡಿ. ನೆಕ್ಸ್ಟು ಡಿಸೈನು ಪಂಚಲೋಹದ ಕಡ. ಇಲ್ಲಿ 3 ಥರದ ಡಿಸೈನ್ಗಳನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದೆಲ್ಲವೂ ಕೂಡ ಏಡಿ ಸ್ಟೋನ್ಗಳೇ ಆಗಿರುತ್ತೆ. ಇದಕ್ಕೆ ಸೈಡ್ ಲಾಕ್ ಇರುತ್ತೆ ನೋಡಿ. ಅದನ್ನು ಲಾಕ್ ಇಲ್ಲಿ ಬಿಚ್ಚಿ ತೋರಿಸ್ತೀವಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಆರಾಮಾಗಿ ತೆಗಿಬೋದು, ಹಾಕ್ಕೋಬೋದು. ಇದು ಫ್ರೀ ಸೈಜ್ ಇರುತ್ತೆ. ಈ ಥರ ಲಾಕ್ ತೆಗಿಬೋದು ನೋಡಿ ಯಾವ ರೀತಿ ಇದೆ ಅಂತ ಫಿನಿಶಿಂಗು.
ನೋಡಿ, ಈ ಥರ ತೆಗೆದ್ಬಿಟ್ಟು ಮತ್ತೆ ಹಾಕ್ಕೋಬೋದು. ತುಂಬ ಚೆನ್ನಾಗಿದೆ ನೋಡಿ. ಸೈಡಲ್ಲಿ ಕೂಡ ಲಾಕ್ ಕೊಟ್ಟಿರುತ್ತೆ. ತುಂಬ ಚೆನ್ನಾಗಿದೆ ನೋಡ್ಬೋದು, ಫಿನಿಶಿಂಗ್ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಇನ್ನು ಸ್ಟೋನ್ ಬಗ್ಗೆ ಹೇಳಬೇಕಂದ್ರೆ ಇದು ಕಪ್ಪಗದು ಆಗೋದಿಲ್ಲ ರೀ, ಇದೆಲ್ಲವೂ ಕೂಡ ಏಡಿ ಸ್ಟೋನ್ಗಳಾಗಿರುತ್ತೆ. ಅಂದರೆ ನೀವು ಸೋಪ್ ಪೌಡ್ರು, ಬಿಸಿನೀರು, ಪರ್ಫ್ಯೂಮ್ಗದು ಹಾಕಕ್ಕೆ ಹೋಗಬಾರ್ದು ರೀ, ಅಂದರೆ ತುಂಬ ದಿನ ಬಾಳಿಕೆ ಬರುತ್ತೆ. ತುಂಬ ಚೆನ್ನಾಗಿದೆ ಡಿಸೈನು. ಇದರಲ್ಲಿ ಯಾವುದೇ ಒಂದು ತೊಗೊಂಡ್ರು ಕೂಡ ಇದ್ರ ಬೆಲೆ 400 ರೂಪಾಯಿ ಆಗುತ್ತೆ. ಇದರಲ್ಲಿ ಯಾವ್ದು ಇಷ್ಟ ಆಗುತ್ತೆ ನೋಡಿ, ಅದಕ್ಕೆ ಮಾರ್ಕ್ ಮಾಡಿಬಿಟ್ಟು ಆರ್ಡ್ರ್ ಮಾಡಿ. ತುಂಬ ಚೆನ್ನಾಗಿದೆ ನೋಡ್ಬೋದು. ಇದೊಂಥರ ಡಿಫ್ರೆಂಟ್ ಆಗಿದೆ. ಇನ್ನೊಂದಿದೆ ನೋಡಿ, ಅದು ಪಿಂಕ್ ಕಲರ್ ಸ್ಟೋನ್ ಬಂದಿದೆ. ಇವೆರಡು ವೈಟ್ ಕಲರ್ ಸ್ಟೋನ್ ಬಂದರೆ ಇದು ಲಾಸ್ಟಲ್ಲಿ ಎರಡು ಕಡೆ ಪಿಂಕ್ ಕಲರ್ ಸ್ಟೋನನ್ನು ಕೊಟ್ಟಿದ್ದಾರೆ ನೋಡ್ಬೋದು. ಚೈನ್ ಡಿಸೈನ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ ಒಂಥರ. ಇದಕ್ಕೂ ಕೂಡ 2 ವರ್ಷ ವ್ಯಾರಂಟಿ ಕೊಡ್ತೀವಿ. ತುಂಬ ಗಟ್ಟಿಯಾಗಿದೆ, ಹಾಕ್ಕೊಂಡ್ರೆ ಚಿನ್ನದ್ದೇನೋ ಅನ್ನೋ ಥರ ಫಿನಿಶಿಂಗ್ ಕೊಟ್ಟಿರುತ್ತೆ ನೋಡಿ. ನಾನು ಹಿಂದೆನೂ ಕೂಡ ಇಲ್ಲಿ ತೋರಿಸ್ತೀನಿ ಯಾವ ರೀತಿ ಫಿನಿಶಿಂಗ್ ಇದೆ ಅಂತ ನೋಡ್ಬೋದು. ಚಿನ್ನದ ಥರನೇ ಹೊಳಿತಾ ಇದೆ. ಇಷ್ಟ ಆದರೆ ಬೇಗನೆ ಆರ್ಡ್ರ್ ಮಾಡಿ. ಇವತ್ತು ನಾನು ತೋರಿಸಿರುವಂಥ ಎಲ್ಲ ಥರದ ಆಭರಣಗಳು ನಿಮಗೂ ಕೂಡ ಇಷ್ಟ ಆಗಿದ್ದಾವೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೂ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾನು ಇದೇ ಥರ ಮತ್ತೊಂದಿಷ್ಟು ನಿಮಗಿಷ್ಟ ಆಗುವಂಥ ಸುಂದರವಾಗಿರುವಂಥ ಆಭರಣಗಳೊಂದಿಗೆ ಮತ್ತೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾ ಇರಿ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. Thank you for watching.